ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? Davangere ಅಂತ ಹೇಳಿ ಕೂಡಲೇ ಫಸ್ಟ್ ನೆನಪಾಗೋದೆ ಬೆಣ್ಣೆ ದೋಸೆ, ಮಿರ್ಚಿ ಮಂಡಕ್ಕಿ ಅಂತ. ಮಂಡಕ್ಕಿ ಅಂತಂದರೆ ಬರೀ ಮಂಡಕ್ಕಿ ಅಲ್ಲ, ನರ್ಗೀಸ್ ಮಂಡಕ್ಕಿ. ಯಾವಾಗಾರು ನಮ್ಮ Davangere ಸೈಡ್ ಬಂದರೆ ಈ ನರ್ಗೀಸ್ ಮಂಡಕ್ಕಿ ಮೆಣಸಿನ್ಕಾಯಿನ ತಿಂದ್ಬಿಟ್ಟೆ ಹೋಗ್ಬೇಕು ನೀವು. ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ ನಮ್ಮ ಸೈಡ್ ಮಾಡೋದು. ಅದನ್ನು ಯಾವ ರೀತಿ ಮಾಡ್ತೀವಿ ಅಂತ ನಿಮಗೂ ಸಹಿತ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿಕೊಂಡು ನೀವು ಕೂಡ ಮಾಡಿ. ಒಳ್ಳೆ ಚಳಿನಲ್ಲಿ ಮಳೆನಲ್ಲಿ ಈ ರೀತಿ ಮಂಡಕ್ಕಿ, ಅದ್ರ ಜೊತೆ ಮೆಣಸಿನ್ಕಾಯಿ ಮತ್ತು ಟೀ, ಬಿಸಿ ಬಿಸಿ ಟೀ, ಇದಿಷ್ಟು ಇತ್ತು ಅಂತಂದರೆ ಅದೊಂದು ರೀತಿ ರುಚಿನೇ ಬೇರೆ ಅಂತ ಹೇಳ್ಬೋದು. One of the best snacks ಅಂತ ಹೇಳ್ಕೊಂಡಿರೋ ಈ ಮಂಡಕ್ಕಿನ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡ್ಕೋತಾ ಹೋಗಿ. ಮೊದಲೇದಾಗಿ ಒಂದು ಅರ್ಧ ಕಪ್ನಷ್ಟು ಕಡಲೆ, ಕಡಲೆ ಅಂದರೆ ತಿನ್ನೋ ಕಡಲೆ ಇರುತ್ತಲ್ಲ, ಆ ಕಡಲೆ ಜೊತೆಗೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಕೊಳ್ಳಿ ಅದನ್ನು. ಈಗ ಬಾಣಲಿಗೆ ನಾವು ಒಂದು ಲೀಟರ್ ಮಂಡಕ್ಕಿ, ನಮ್ಮ ಕಡೆ ಒಂದು ಸೇರು ಅಥವಾ ಒಂದು ಲೀಟ್ರ್ ಅಂತ ಕರಿತೀವಿ. ಸೊ ಆ ಒಂದು ಲೀಟ್ರ್ ಮಂಡಕ್ಕಿನ ಹಾಕೊಂಡು ಇವಾಗ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ಬಿಸಿ ಮಾಡ್ಕೋಬೇಕು. ಈ ಅರಸೀಕೆರೆ ಆ ಸೈಡೆಲ್ಲ ಏನಿರುತ್ತೆ ಸ್ವಲ್ಪ ಗಟ್ಟಿನೇ ಇರ್ತದೆ ಮಂಡಕ್ಕಿ, ಅದು ಸ್ವಲ್ಪ ಡ್ರೈ ಆಗೇ. ಬಟ್ ನಮ್ಮ ಸೈಡು ಸ್ವಲ್ಪ ಮೆತ್ತಗಾಗಿರುತ್ತೆ ಅದು. ಅದಕ್ಕೋಸ್ಕರ ನಾವು ಫಸ್ಟು ಹುರ್ಕೊಂಬಿಟ್ಟು ಆಮೇಲೆ ಮಾಡ್ತೀವಿ ಇದನ್ನು. ಸೊ ಹಂಗಾಗಿ ಫಸ್ಟು ಮಂಡಕ್ಕಿನ ಒಂದು ಸ್ವಲ್ಪ ಮಟ್ಟಿಗೆ ಬಿಸಿ ಆಗೋ ಥರ ಹುರ್ಕೊಳ್ಳಿ. ಮಂಡಕ್ಕಿ ಬಿಸಿ ಮಾಡ್ಕೊಂಡು ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಅದೇ ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು. ಅದು ಎಣ್ಣೆ ಕಾದು ಒಂದು ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಇವಾಗ ಶೇಂಗಾ, ಒಂದು ಸ್ವಲ್ಪ ಶೇಂಗಾ ಮತ್ತು ಕಡಲೆ, ತಿನ್ನೋ ಕಡಲೆನೇ ಇದಿಷ್ಟನ್ನು ಹಾಕಿ ನೆಕ್ಸ್ಟ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿಕಾಯಿ, ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿಕಾಯಿನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಇವಾಗ ಹಸಿಮೆಣಸಿಕಾಯಿನ ಫ್ರೈ ಮಾಡ್ಕೊಳ್ಳಿ. ಮೆಣಸಿಕಾಯಿನ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಎರಡು ದಳದಷ್ಟು ಕರಿಬೇವು ಏನಿರುತ್ತಲ್ಲ ಅದನ್ನು ಹಾಕೊಂಡು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಓಕೆ, ಈಗ ನೆಕ್ಸ್ಟು ಒಂದು ಎರಡು ಬೆಳ್ಳುಳ್ಳಿ ತಗೊಂಡಿದ್ದೀನಿ ನಾನು. ಆ ಎರಡು ಬೆಳ್ಳುಳ್ಳಿನ ನೀವು ಪೂರ್ತಿ ಹಂಗೆ ಸಿಪ್ಪೆ ಸಮೇತನೇ, ಪೂರ್ತಿ ಏನು ಸುಲಿಯೋದು ಬೇಕಾಗಿಲ್ಲ, ಸಿಪ್ಪೆ ಸಮೇತನೇ ತಗೊಂಡು ಒಂದು ಸ್ವಲ್ಪ ಜಜ್ಜಿ ಅದನ್ನ ಹಾಕ್ಕೊಂಡು ಇವಾಗ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಈಗ ಅದಕ್ಕೆ ಒಂದು ಟೊಮೆಟೊ ಹಣ್ಣು, ಫುಲ್ಲು ಹಣ್ಣಾಗಿರೋ ಅಂಥ ಟೊಮೆಟೊ ಹಣ್ಣು ಏನಿರುತ್ತಲ್ಲ ಅದನ್ನು ಸಣ್ಣದಾಗಿ ಚಾಪ್ಡಾಗಿ ಹೆಚ್ಕೊಂಡು ಅದನ್ನು ಹಾಕೊಂಡು ಇವಾಗ ಸ್ವಲ್ಪ ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗೋ ಥರ ಮಿಕ್ಸ್ ಮಾಡಿ. ಅದಕ್ಕೆ ಒಗ್ಗರಣೆ ಎಷ್ಟು ಮಾಡಿರೋ ಮುಗಿಯಲ್ಲ. ಈಗ ರುಚಿಗೋಸ್ಕರ ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಅರಿಶಿಣದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆದರೂ ನಡೆಯುತ್ತೆ, ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗಬೇಡಿ, ಒಂದು ಸ್ಪೂನ್ ಹಾಕಿ ಸಾಕು, ನಡೆಯುತ್ತೆ. ಇಷ್ಟು ಮಾಡಿದರೆ ಒಗ್ಗರಣೆ ಎಲ್ಲ ರೆಡಿ ಆಯಿತು ಅಂತಲೇ. ಸೊ ಇವಾಗ ಒಂದು ಸ್ವಲ್ಪ ಒಗ್ಗರಣೆನ ನೀವು ಸೈಡಿಗೆ ಪ್ಲೇಟಲ್ಲಿ ಎತ್ತಿಟ್ಕೊಂಡು ಇವಾಗ ಮಂಡಕ್ಕಿ ಹಾಕ್ಬೇಕು. ಈಗ ನಾನು ಒಂದು ಲೀಟ್ರ್ ಮಂಡಕ್ಕಿಗೆ ಎಷ್ಟು ಬೇಕೋ ಅಷ್ಟೇ ಒಗ್ಗರಣೆ ಮಾಡ್ಕೊಂಡಿರೋದು, ಆದರೂ ಕೂಡ ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ನೋಡ್ಕೋತಾ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡಿದರೆ ಎಲ್ಲ ಕಡೆ ಮಂಡಕ್ಕಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಇವಾಗ ಮಂಡಕ್ಕಿನೇ ಹಾಕಿ ನಿಜ ನಿಧಾನಕ್ಕೆ ಒಗ್ಗರಣೆನ ಹಾಕುವಂತ ಇವಾಗ ಮಿಕ್ಸ್ ಮಾಡಿ.
ಓಕೆ, ಇವಾಗ ಪರ್ಫೆಕ್ಟಾಗಿ ನಾನು ಮಿಕ್ಸ್ ಮಾಡಿದ್ದೀನಿ. ಸೊ ಇದಿಷ್ಟು ಮಾಡ್ಬೇಕಾದ್ರೆ ನೀವೆಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಬೇಕಾಗುತ್ತೆ ಇದನ್ನು. ಸೊ ಅದನ್ನು ನೆನಪಲ್ಲಿ ಇಟ್ಕೊಂಡಿರಿ. ಈಗ ನಾವೇನು ಕಡಲೆ ಪುಡಿ ಫಸ್ಟ್ ಮಾಡ್ಕೊಂಡಿದ್ವಾ ಅದನ್ನು ಇವಾಗ ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟು ಏನು ಹಾಕೋದು ಬೇಕಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಒಂದು ಎರಡು ಸ್ಪೂನು ಮೂರು ಸ್ಪೂನು ಆ ರೀತಿ ಕಡಲೆ ಹಿಟ್ಟನ್ನು ಹಾಕಿ ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ಇದಕ್ಕೆ ಟೇಸ್ಟ್ ಇನ್ನೊಂದು ಒಂಥರ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಮಾಡ್ದಂಗೆ ನಾವು ಇದನ್ನು. ಸೊ ತಿಂದಾಗಲೇ ಗೊತ್ತಾಗೋದು ಅದು ನಿಮಗೆ. ಸೊ ಒಂದ್ಸಲ ಮಾಡ್ಕೊಂಡು ತಿಂದು ನೋಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಈಗ ನಾನು ತೋರಿಸ್ಕೊಟ್ಟಿರೋ ಈ Davangere ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ನಮ್ಮ Davangere ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. So thanks for watching.